Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂಥ ಪಾಠವನ್ನ ಶುರು ಮಾಡಿದ್ದೀವಿ. ಸೊ ಆ ಪಾಠದ ಮೊದಲನೇ ಅಭ್ಯಾಸದ 9 ಪ್ರಶ್ನೆಗಳನ್ನ ನಾವು ಆಲ್ರೆಡಿ ಮಾಡಿ ಮುಗಿಸಿದೀವಿ. ಸೊ ಇದು 10ನೆಯ ಪ್ರಶ್ನೆ. ಓಕೆ, ಸೊ 10ನೇ ಪ್ರಶ್ನೆ, ತ್ರಿಭುಜ PQR ನಲ್ಲಿ cone Q is equal to 90 degree, PR plus QR is equal to 25 centimetre ಮತ್ತು PQ is equal to 5 centimetre ಆದ್ರೆ ಕೋನ್ P ಗೆ ಸಂಬಂಧಪಟ್ಟಂತೆ ಸೈನ್ ಪಿ, ಕಾಸ್ ಪಿ ಮತ್ತೆ ಟ್ಯಾನ್ ಪಿ ಬೆಲೆಗಳನ್ನ ಕಂಡುಹಿಡಿಬೇಕು. ಹೌದಾ? ಸೊ ಇಲ್ಲಿ ಪ್ರಶ್ನೆಯಲ್ಲಿ ಇಂಪಾರ್ಟೆಂಟ್ ಆಗಿರೋದೇನು ಅಂದ್ರೆ ಅವರು ನಮಗೆ ಎರಡು ಬಾಹುಗಳ ಮೊತ್ತಗಳನ್ನ ಕೊಟ್ಟಿದ್ದಾರೆ, ಬಾಹುಗಳನ್ನ ಕೊಟ್ಟಿಲ್ಲ. ಹೌದಾ? ಸ್ವಲ್ಪ ಯೋಚನೆ ಮಾಡಿ ನಾವಿಲ್ಲಿ ಪ್ರಶ್ನೆಯನ್ನ ಸುಲಭೀಕರಣ ಮಾಡ್ಬೇಕು. ಮೊದಲು ನಾನೇನ್ ಮಾಡ್ತೀನಿ, ತ್ರಿಭುಜ PQR ಅಂತಕ್ಕಂತಹ ಲಂಬಕೋನ ತ್ರಿಭುಜವನ್ನ ರಚಿಸ್ತೀನಿ. ಹೌದಾ? ಸೊ ಇಲ್ಲಿ ಕೋನ Q 90 degree, ಹಾಗಾಗಿ ಈ ಕ್ಯೂದ ಶೃಂಗವನ್ನ Q ಅಂತ ಹೇಳಿ ತೋರಿಸ್ತೀನಿ. ಸೊ ನಾನಿಲ್ಲಿ PQR ಅಂತಕ್ಕಂಥ ಬೆಲೆಗಳನ್ನ ಬರೀತೀನಿ. ಓಕೆ, ನೋಡಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂತೆ PQ ನ ಬೆಲೆ ಎಷ್ಟು? PQ ನ ಬೆಲೆ 5 ಸೆಂಟಿಮೀಟರ್. ಓಕೆ, ಮತ್ತೆ ಕೊಟ್ಟಿರೋತಕ್ಕಂಥದ್ದೇನು? PR plus QR the ಬೆಲೆ ಎಷ್ಟು? 25 centimetre. PR plus QR ಅಂದ್ರೆ ಈ ಎರಡೂ ಬಾಹುಗಳ ಮೊತ್ತ 25 ಸೆಂಟಿಮೀಟರ್. ನಾನೇನ್ ಮಾಡ್ತೀನಿ, RQ, okay, ಈ ಬಾಹುವನ್ನ X centimetre ಅಂತ ಹೇಳಿ ಪರಿಗಣಿಸ್ತೀನಿ. ಹೌದಾ? ಈಗ ನೀವೇ ಹೇಳಿ, ಇದನ್ನ ನಾನು X centimetre ಅಂತ ಹೇಳಿ ಪರಿಗಣಿಸ್ತೀನಿ. ಈ ಎರಡೂ ಬಾಹುಗಳ ಮೊತ್ತ 25. ಹಾಗಾದ್ರೆ ಈ ಒಂದು ಬಾಹುವಿನ ಅಳತೆ ಏನಾಗುತ್ತ ನೋಡಿ, ಎರಡರ ಮೊತ್ತ 25, ಇದು ಎಕ್ಸ್. ಹಾಗಾದ್ರೆ ನಾನು 25ರಲ್ಲಿ ಎಕ್ಸ್ ಅನ್ನ ಮೈನಸ್ ಮಾಡಿದ್ರೆ ನನಗೆ ಈ ಬಾಹುವಿನ ಅಳತೆ ಸಿಗ್ಬೇಕು. ಹೌದಾ? ಅದು ನನ್ನ ವಿಕರ್ಣ, ಹೈಪಾಟೆನಸ್. ಓಕೆ, ಈಗ ನೋಡಿ, ಇದೊಂದು ಲಂಬಕೋನ ತ್ರಿಭುಜ, ಇದು ವಿಕರ್ಣ, ಇದು ಎಕ್ಸ್, ಇದು 5. ನಾನೀಗ ಪೈಥಾಗೋರಸ್ ಪ್ರಮೇಯವನ್ನ ಈ ತ್ರಿಭುಜಕ್ಕೆ ಅನ್ವಯ ಮಾಡ್ತೇನೆ. ಓಕೆ, ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗವು, ವಿಕರ್ಣ ಏನಿದೆ ಇಲ್ಲಿ PR, ಹೌದಾ? ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ, ಉಳಿದೆರಡು ಬಾಹುಗಳು ಅಂತ ಅಂದ್ರೆ ಯಾರ್ಯಾರಿಲ್ಲಿ? PQ ಮತ್ತೆ RQ. So here PQ the square plus RQ the square. ಹೌದಾ? ಸೊ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿದೆ. ಹೌದಾ? ಇಲ್ಲಿ ವಿಕರ್ಣದ ಬೆಲೆ ಎಷ್ಟು? ವಿಕರ್ಣದ ಬೆಲೆ 25 ಮೈನಸ್ ಎಕ್ಸ್ the ವರ್ಗ PQ the ಬೆಲೆ ಎಷ್ಟು? PQ 5 centimetre, RQ x centimetre. So ನೋಡಿ ಇಲ್ಲಿ 5 square plus okay x the square. ಈಗ ಇದು ಯಾವ ರೀತಿ ಕಾಣ್ತಾ ಇದೆ? A minus B the whole square ನ ರೂಪದಲ್ಲಿ ಕಾಣ್ತಾ ಇದೆ. So A minus B whole square the ವಿಸ್ತೃತ ರೂಪ ಏನು? A minus B whole square is equal to A square plus B square plus 2ab. Okay, so ಹಾಗಾದ್ರೆ ಇಲ್ಲಿ ಎ ನ ಸ್ಥಾನದಲ್ಲಿ 25 ಮತ್ತು ಬಿ ನ ಸ್ಥಾನದಲ್ಲಿ ಎಕ್ಸ್ ಬೆಲೆಗಳಿರೋದ್ರಿಂದ ಆ ಬೆಲೆಗಳ ಮುಖಾಂತರ ನಾವು ಸುಲಭೀಕರಣ ಮಾಡ್ಕೊಳ್ಳೋಣ. ಓಕೆ, ಸೊ 25ರ ವರ್ಗ, 25ರ ವರ್ಗ ಬಿ ಸ್ಕ್ವಯರ್ ಎಕ್ಸ್ ನ ವರ್ಗ 2 into A into B is equal to 5ರ ವರ್ಗ ಎಷ್ಟು? 25 ಎಕ್ಸ್ ಸ್ಕ್ವೇರ್. ಹೌದಾ? 25 plus x square. See here, 25ರ ವರ್ಗ ಎಷ್ಟು? 625 ಎಕ್ಸ್ ಸ್ಕ್ವಯರ್. 25 ಎರಡ್ಲೆ 50 ಎಕ್ಸ್ is equal to 25 plus x square. X square x square cancel ಆಯ್ತು. ಉಳಿತೇನಿವಾಗ? 625 ಪ್ಲಸ್ 50 ಎಕ್ಸ್ is equal to 25. ನಾನೇನ್ ಮಾಡ್ತೀನಿ, ಈ 50ನ್ನ, ಸಾರಿ, ಇದು A minus B the whole square ಆಗಿರೋದ್ರಿಂದ ನಾನಿಲ್ಲಿ ಎ ಮೈನಸ್ ಬಿ the ಸೂತ್ರವನ್ನ ಬಳಸಬೇಕು. ಸ್ವಲ್ಪ ಪ್ರಶ್ನೆಯಲ್ಲಿ ಚೇಂಜ್ ಮಾಡ್ಕೊಳ್ಳಿ. A minus B the whole square, is it not? So ಇಲ್ಲಿ ನೆಗೆಟಿವ್ ಸೈನ್ ಬರಬೇಕು, ಮೈನಸ್ 50 ಎಕ್ಸ್. ನಾನೇನ್ ಮಾಡ್ತೀನಿ, ಮೈನಸ್ 50 ಎಕ್ಸ್ ಅನ್ನ ಈ ಕಡೆ ಕಳಿಸ್ತೀನಿ, 25ನ್ನ ಈ ಕಡೆ ಕಳಿಸ್ತೀನಿ. ಸೊ ಹಾಗಾಗಿ ಏನಾಗುತ್ತಿದು? 625 ಮೈನಸ್ 25 is equal to 50 x. Okay, 625 minus 25 ಎಷ್ಟಾಯ್ತು? 600 is equal to 50 x. ಈ 50ನ್ನ ಈ ಕಡೆ ಕಳಿಸಿ, ಹೌದಾ? ಗುಣಾಕಾರ ಇರ್ತಕ್ಕಂಥ 50 ಏನಾಗುತ್ತಾ? ಭಾಗಾಕಾರ ಆಗುತ್ತ. ಸೊ ಹಾಗಾಗಿ ಎಕ್ಸ್ is equal to 600 divided by 50. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು, ಹೌದಾ? ಐದು ಒಂದ್ಲಿ ಐದು, ಐದು ಒಂದ್ಲಿ ಐದು, ಐದೆರಡ್ಲಿ 10. ಎಕ್ಸ್ is equal to ಎಷ್ಟಾಯ್ತು? 12 ಸೆಂಟಿಮೀಟರ್. ಈಗ ಎಕ್ಸ್ ನ ಬೆಲೆ 12 ಸೆಂಟಿಮೀಟರ್ ಆದ್ರೆ ವಿಕರ್ಣದ ಬೆಲೆ ಕೂಡ ನಾವು ಕಂಡುಹಿಡಿಬಹುದು, ಹೌದಾ? ಸೊ ವಿಕರ್ಣ ಏನಿಲ್ಲಿ? ಪಿ ಆರ್. ಪಿ are the ಬೆಲೆ, ಓಕೆ, ಪಿ are the ಬೆಲೆ ಏನು? 25 ಮೈನಸ್ ಎಕ್ಸ್ ಅಂದ್ರೆ 25 ಮೈನಸ್ 12, ಹಾಗಾದ್ರೆ ಎಷ್ಟಾಯ್ತು? 13 ಸೆಂಟಿಮೀಟರ್. ಈಗ ಎಕ್ಸ್ the ಬೆಲೆ ಸಿಕ್ತು 12, ವಿಕರ್ಣದ ಬೆಲೆ ಸಿಕ್ತು 13 ಸೆಂಟಿಮೀಟರ್, ಪಾದ ಕೂಡ ಗೊತ್ತು 5 ಸೆಂಟಿಮೀಟರ್. ಈಗ ನಾನೇನ್ ಮಾಡ್ತೀನಿ, ಕೋನ್ ಪಿ ಗೆ ಸಂಬಂಧಪಟ್ಟಂತೆ ತ್ರಿಕೋನಮಿತಿ ಅನುಪಾತಗಳನ್ನ ಬರೀತೀನಿ.
ಸಿ here, cone P ಗೆ ಸಂಬಂಧಪಟ್ಟಂತೆ ಇಲ್ಲಿ ಅಭಿಮುಖ ಬಾಹು ಯಾವುದು? ಕೋನ್ ಪಿ ನ ಎದುರಿನ ಬಾಹು RQ. Okay, cone P ನ ಎದುರಿನ ಬಾಹು RQ, ಇದೇನು ಅಭಿಮುಖ ಬಾಹು, ಹೌದಾ? ಕೋನ್ ಪಿ the ಪಕ್ಕದ ಬಾಹು ಯಾವುದು? PQ, ಇದು ಪಾರ್ಶ್ವ ಬಾಹು. ಓಕೆ, ನೀವಿಲ್ಲಿ ಸೂತ್ರಗಳನ್ನ ಸ್ವಲ್ಪ ಚೆನ್ನಾಗಿ ಅಧ್ಯಯನ ಮಾಡ್ಕೋಬೇಕು. ಮೊದಲನೇ ಪ್ರಶ್ನೆ ಸೈನ್ ಪಿ, ಹೌದಾ? ಸೈನ್ ಪಿ ಅನ್ನ ಯಾವ ರೀತಿಯಾಗಿ ಬರಿಬಹುದು? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ, ಹೌದಾ? ಅಭಿಮುಖ ಬಾಹುವಿನ ಬೆಲೆ ಎಷ್ಟು? 12. ವಿಕರ್ಣದ ಬೆಲೆ ಎಷ್ಟು? 13. ಸೊ ಹಾಗಾಗಿ ಸೈನ್ ಪಿ the ಬೆಲೆ ಏನಾಗುತ್ತಾ? 12 ಡಿವೈಡೆಡ್ ಬೈ 13. ಓಕೆ, ಸೊ ಈಗ ಕಾಸ್ ಪಿ the ಬೆಲೆ, ಕಾಸ್ ಪಿ the ಬೆಲೆ ಎಷ್ಟು? ಕಾಸ್ ಪಿ the ಸೂತ್ರವನ್ನ ಮೊದಲು ನೆನಪು ಮಾಡ್ಕೊಳ್ಳಿ. Cos B is equal to ಪಾರ್ಶ್ವಬಾಹು divided by ವಿಕರ್ಣ. ಪಾರ್ಶ್ವಬಾಹುವಿನ ಬೆಲೆ 5, ವಿಕರ್ಣದ ಬೆಲೆ 13. ಸೊ ಏನಾಗುತ್ತಾ? 5 ಡಿವೈಡೆಡ್ ಬೈ 13. ಓಕೆ, ಕೊನೆಯದಾಗಿ ಟ್ಯಾನ್ ಪಿ, ಹೌದಾ? ಟ್ಯಾನ್ ಪಿ the ಸೂತ್ರ ಏನು? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಓಕೆ, ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹುವಿನ ಬೆಲೆ ಎಷ್ಟು? 12. ಪಾರ್ಶ್ವಬಾಹುವಿನ ಬೆಲೆ ಎಷ್ಟು? 5. ಸೊ ಹಾಗಾದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಎಷ್ಟು? 12 ಡಿವೈಡೆಡ್ ಬೈ 5. ಓಕೆ, ನೀವೀಗ ಏನ್ ಮಾಡ್ಬೇಕು? ನಾನು sine P, cos P, tan P ಬೆಲೆಗಳನ್ನ ಬರ್ದಿದ್ದೀನಿ. ನೀವು ಉಳಿದ ಅಂದ್ರೆ ಕೊಸೆಕ್ ಪಿ, ಸೀಕ್ ಪಿ ಮತ್ತೆ ಕಾಟ್ ಪಿ ಉಳಿದ ಮೂರು ತ್ರಿಕೋನಮಿತಿ ಅನುಪಾತಗಳನ್ನ ಬರೆದು ಅವುಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನನಗೆ ಉತ್ತರವನ್ನ ತಿಳಿಸ್ಬೇಕು. ಅಥವಾ ನಿಮಗೇನಾದ್ರೂ ಎಲ್ಲಾದ್ರೂ ಪ್ರಶ್ನೆಯನ್ನ ಸುಲಭೀಕರಿಸುವ ಸಂದರ್ಭದಲ್ಲಿ ಏನಾದ್ರೂ ಡೌಟ್ ಉಂಟಾದ್ರೆ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡ್ಕೋಬಹುದು, ಹೌದಾ? ಸೊ ಇಲ್ಲಿ ಒಂದೇ ಒಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತ ಹೇಳಿದ್ರೆ, ನೀವು ಈ ರೀತಿಯ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಬೇಕು. Understanding? Thank you for watching. Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಪ್ರಸ್ತಾವನೆ ಅಂತಕ್ಕಂತಹ ಪಾಠದಲ್ಲಿದ್ದೇವೆ. ಮೊದಲನೇ ಅಭ್ಯಾಸದ ಕೊನೆಯ ಪ್ರಶ್ನೆಯಲ್ಲಿದ್ದೇವೆ, ಹೌದಾ? ಸೊ ನೀವೇನಾದ್ರೂ ಹಿಂದಿನ ವಿಡಿಯೋಗಳನ್ನ ನೋಡಿಲ್ಲ ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಕೊಡಲಾಗಿದೆ, ನೀವು ಅವುಗಳನ್ನ ನೋಡ್ಕೋಬಹುದು. ಓಕೆ, ಸೊ ನಾವೀಗ ಕೊನೆಯ ಪ್ರಶ್ನೆ ಅಭ್ಯಾಸ, ಮೊದಲನೇ ಅಭ್ಯಾಸದ ಕೊನೆಯ ಪ್ರಶ್ನೆ ಸರಿ ಅಥವಾ ತಪ್ಪು ಅದನ್ನ ಶುರು ಮಾಡೋಣ. ಓಕೆ, ಸೊ ಒಂದೊಂದಾಗಿ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಓಕೆ, ಟ್ಯಾನ್ ಎ ಬೆಲೆಯು ಯಾವಾಗಲೂ ಒಂದಕ್ಕಿಂತ ಕಡಿಮೆ ಆಗಿರುತ್ತದೆ, ಹೌದಾ? ಪ್ರಶ್ನೆ ಏನ್ ಹೇಳುತ್ತ? ಟ್ಯಾನ್ ಎ ಬೆಲೆ ಯಾವಾಗ್ಲೂ ಒಂದಕ್ಕಿಂತ ಕಡಿಮೆ ಆಗಿರುತ್ತ. ನಾವು ಯಾವಾಗ ಲಂಬಕೋನ ತ್ರಿಭುಜದ ಬಗ್ಗೆ ಮಾತಾಡ್ತೀವಿ, ಲಂಬಕೋನ ತ್ರಿಭುಜದಲ್ಲಿ ಮೂರು ಬಾಹುಗಳನ್ನ ನಾವು ನೋಡ್ತೀವಿ. ಯಾವ್ದದು? ನಮ್ಮ ತ್ರಿಕೋನಮಿತಿಯ ಪ್ರಕಾರ ಮಾತಾಡೋದಾದ್ರೆ ವಿಕರ್ಣ, ಅಭಿಮುಖ ಬಾಹು, ಪಾರ್ಶ್ವ ಬಾಹು ಅಂತಕ್ಕಂತ ಮೂರು ಬಾಹುಗಳನ್ನ ನೋಡ್ತೀವಿ.
ನಮಗೆ ಗೊತ್ತಿರುವ ಆಧಾರದ ಮೇಲೆ ತ್ರಿಭುಜದ ಮೂರು ಬಾಹುಗಳಲ್ಲಿ ಅತ್ಯಂತ ದೊಡ್ಡ ಬಾಹು ಯಾವುದು? ವಿಕರ್ಣ. ಹೌದಾ? ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹು ವಿಕರ್ಣ. ಆದ್ರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗೆ ಸಂಬಂಧಪಟ್ಟಂತೆ ಯಾವಾಗ್ಲೂ ಕೂಡ ನಾವು ಅಭಿಮುಖ ಬಾಹುವೇ ದೊಡ್ಡದಾಗಿರ್ಬೇಕು ಅಥವಾ ಪಾರ್ಶ್ವಬಾಹುವೇ ದೊಡ್ಡದಾಗಿರ್ಬೇಕು ಅಂತಕ್ಕಂಥ ಯಾವುದೇ ನಿಯಮಗಳಿಲ್ಲ. ಕೆಲವೊಂದ್ಸಲ ಅಭಿಮುಖ ಬಾಹು ದೊಡ್ಡದಾಗಿರ್ಬೋದು, ಇನ್ನು ಕೆಲವೊಂದ್ಸಲ ಪಾರ್ಶ್ವಬಾಹು ದೊಡ್ಡದಾಗಿರ್ಬೋದು. ಯಾಕೆ ಈ ಮಾತು ಅಂತ ಹೇಳಿದ್ರೆ, ಟ್ಯಾನ್ ತ್ರಿಕೋನಮಿತಿಯ ಸೂತ್ರ ಏನು? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಹೌದಾ? ಸೊ ಟ್ಯಾನ್ ಇದು ಅಭಿಮುಖ ಮತ್ತು ಪಾರ್ಶ್ವ ಇವುಗಳ ನಡುವಿನ ಸಂಬಂಧ ಕಲ್ಪಿಸುವಂತಹ ಒಂದು ತ್ರಿಕೋನಮಿತಿ ಅನುಪಾತ. ಹಾಗಾಗಿ ಟ್ಯಾನ್ ಎ the ಬೆಲೆ ಕೆಲವೊಂದ್ಸಲ ಅಭಿಮುಖ ಬಾಹು ದೊಡ್ಡದಾಗಿರ್ಬೋದು, ಕೆಲವೊಂದ್ಸಲ ಪಾರ್ಶ್ವಬಾಹು ದೊಡ್ಡದಾಗಿರ್ಬೋದು. ಯಾವಾಗ ಪಾರ್ಶ್ವಬಾಹು ದೊಡ್ಡದಾಗಿರುತ್ತೋ ಆವಾಗ ಬೆಲೆ ಒಂದಕ್ಕಿಂತ ಕಡಿಮೆ ಆಗಿರುತ್ತ, ಯಾವಾಗ ಅಭಿಮುಖ ಬಾಹು ದೊಡ್ಡದಾಗಿರುತ್ತೋ ಆವಾಗ ಬೆಲೆ ಒಂದಕ್ಕಿಂತ ಜಾಸ್ತಿ ಆಗಿರುತ್ತ. ಸೊ ಹಾಗಾಗಿ ನಮ್ಮ ಹೇಳಿಕೆ ಒಂದರ ಪ್ರಕಾರ ಟ್ಯಾನ್ ಎ ಯಾವಾಗಲೂ, ಅವ್ರು ಹೇಳಿದ ಪ್ರಕಾರ ಯಾವಾಗಲೂ ಅದು ಒಂದಕ್ಕಿಂತ ಕಡಿಮೆ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ಸಾಧ್ಯ ಇಲ್ಲ. ಅಭಿಮುಖ ಬಾಹು ಏನಾದ್ರೂ ದೊಡ್ಡದಾಗಿದ್ರೆ ಟ್ಯಾನ್ ಎ the ಬೆಲೆ ಏನಾಗುತ್ತಾ? ಒಂದಕ್ಕಿಂತ ಜಾಸ್ತಿ ಆಗುತ್ತಾ. ಸೊ ಹಾಗಾಗಿ ಮೊದಲನೇ ಹೇಳಿಕೆ ತಪ್ಪು. ಓಕೆ, ಮೊದಲನೇ ಹೇಳಿಕೆ ತಪ್ಪು. ಎರಡನೇ ಪ್ರಶ್ನೆಗೆ ಬರೋಣ. ಕೋನ್ ಎ the ಯಾವುದಾದರೂ ಒಂದು ಬೆಲೆಗೆ sec A is equal to 12/5. Sec A is equal to ಎಷ್ಟು? 12/5. ಸೀಕ್ ಎ the ಸೂತ್ರವನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಸೀಕ್ ಇದು ಕಾಸ್ನ ಹೃತ್ಕೃಮ, ಕಾಸ್ನ ವಿಲೋಮ. ಕಾಸ್ನ ಸೂತ್ರ ಏನು? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಹಾಗಾದ್ರೆ ಸೀಕ್ ಏನಾಗುತ್ತಾ? ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು, ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ಸೊ ನಾನು ಆಗ್ಲೇ ಹೇಳಿರುವ ಹಾಗೆ ತ್ರಿಭುಜದ ಮೂರು ಬಾಹುಗಳ ಬಗ್ಗೆ ಮಾತಾಡ್ಬೇಕಾದ್ರೆ ವಿಕರ್ಣನೇ ಅತ್ಯಂತ ದೊಡ್ಡ ಬಾಹು ಆಗಿರ್ಬೇಕು. ಅಭಿಮುಖ ಬಾಹು ಆಗಿರ್ಲಿ ಅಥವಾ ಪಾರ್ಶ್ವಬಾಹು ಆಗಿರ್ಲಿ ವಿಕರ್ಣಕ್ಕಿಂತ ಚಿಕ್ಕದೇ ಆಗಿರ್ಬೇಕು. ಹೌದಾ? ಈಗ sec is equal to 12/5ರಲ್ಲಿ ಮೇಲಿನ ಭಾಗ ವಿಕರ್ಣ ತೋರಿಸಿದ್ರೆ ಕೆಳಗಿನ ಭಾಗ ಪಾರ್ಶ್ವಬಾಹು. ನೋಡಿ ಇಲ್ಲಿ ವಿಕರ್ಣ 12, ಪಾರ್ಶ್ವಬಾಹು 5. ಸೊ ವಿಕರ್ಣ ಪಾರ್ಶ್ವಬಾಹುವಿಗಿಂತ ದೊಡ್ಡದಾಗಿರುವಂತಹ ಬೆಲೆ ನಮಗೂ ಕೂಡ ಅದೇ ಬೇಕು. ಯಾಕಂತ ಹೇಳಿದ್ರೆ ತ್ರಿಭುಜದ ಮೂರು ಬಾಹುಗಳನ್ನ ಪರಿಗಣಿಸಿದಾಗ ವಿಕರ್ಣ ಎಲ್ಲಕ್ಕಿಂತ ದೊಡ್ಡದಾಗಿರ್ಬೇಕು. ಕೊಟ್ಟಿರುವ ಹೇಳಿಕೆಯ ಪ್ರಕಾರ ವಿಕರ್ಣನೇ ದೊಡ್ಡದಾಗಿದೆ. ಸೊ ಹಾಗಾಗಿ ಕೋನ್ ಎದ ಯಾವುದಾದರೂ ಒಂದು ಬೆಲೆಗೆ ಸೀಕ್ 12/5 ಸಾಧ್ಯ. ಸೊ ಹಾಗಾಗಿ ನಾನಿದನ್ನ ಸರಿ ಅಂತ ಹೇಳಿ ಪರಿಗಣಿಸ್ತೇನೆ. ಓಕೆ, ಸೊ ಮೂರನೇ ಪ್ರಶ್ನೆ, ಕೋನ್ ಎ the cosecant A ಅನ್ನು ಕಾಸ್ ಎ ಎಂದು ಸಂಕ್ಷೇಪಿಸಿ ಉಪಯೋಗಿಸಲಾಗಿದೆ. ಸೊ ನಾನು ನಿಮಗೆ ತ್ರಿಕೋನಮಿತಿ ಪ್ರಸ್ತಾವನೆಯ ಇಂಟ್ರೊಡಕ್ಷನ್ ಪಾರ್ಟ್ ಅನ್ನ ಹೇಳ್ಬೇಕಾದ್ರೆ ನಾನು ಹೇಳಿದ್ದೀನಿ ನಿಮಗೆ ಯಾವ ಯಾವ ತ್ರಿಕೋನಮಿತಿಯ ಸಂಕ್ಷೇಪ ರೂಪ ಯಾವುದು ಅಂತ ಹೇಳಿ, ಹೌದಾ? ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಅಥವಾ ನೀವು ನೋಡಿಲ್ಲ ಅಂದ್ರೆ ಮೊದಲು ಆ ವಿಡಿಯೋನ ನೋಡ್ಕೊಂಡು ಇಲ್ಲಿ ಬನ್ನಿ. ಓಕೆ, ಸೊ ಈಗ ನೋಡಿ, ಕೊಸಿಕಂಟ್ ಎ, ಹೌದಾ? ಕೊಸಿಕಂಟ್ ಎನ ಸಂಕ್ಷೇಪಿತ ರೂಪ ಏನು? ಕೊಸೆಕ್ ಎ, ಹೌದಾ? ಕೊಸಿಕಂಟ್ ಎನ ಸಂಕ್ಷೇಪಿತ ರೂಪ ಏನು? ಕೊಸೆಕ್ ಎ. ಕೊಸೈನದ ಸಂಕ್ಷೇಪಿತ ರೂಪ ಏನು? ಕಾಸೆ, ಹೌದಾ? ಕೊಸೈನ್ನ ಸಂಕ್ಷೇಪಿತ ರೂಪ ಕಾಸ್, ಕೊಸಿಕಂಟ್ ನ ಸಂಕ್ಷೇಪಿತ ರೂಪ ಕೊಸೆಕ್. ಬಟ್ ಅವರ ವಾಕ್ಯವನ್ನ ನೀವು ನೋಡೋದೇ ಆದ್ರೆ ಕೋನೇದ ಕೊಸಿಕಂಟ್ ಏದ ಸಂಕ್ಷೇಪ ರೂಪ ಏನಂತ ಹೇಳ್ತಿದ್ದಾರೆ? ಕಾಸ್ ಎ ಅಂತ ಹೇಳ್ತಿದ್ದಾರೆ. ಬಟ್ ನಮಗ್ ಗೊತ್ತಿರುವ ಪ್ರಕಾರ ಕೊಸಿಕಂಟ್ ಏದ ಸಂಕ್ಷೇಪಿತ ರೂಪ ಯಾವುದು? ಕೊಸೆಕ್ ಎ. ಸೊ ಹಾಗಾಗಿ ಕೊಟ್ಟಿರುವಂತಹ ಹೇಳಿಕೆ ತಪ್ಪು. ಓಕೆ, ಕೊಟ್ಟಿರುವಂತಹ ಹೇಳಿಕೆ ತಪ್ಪು. ನೆಕ್ಸ್ಟ್ ಪ್ರಶ್ನೆ, ಕಾಟ್ ಎ ಎಂಬುದು ಕಾಟ್ ಮತ್ತು ಎಗಳ ನಡುವಿನ ಗುಣಲಬ್ಧ. ಇದನ್ನ ನೀವೇ ವಿವರಿಸಬೇಕು, ಹೌದಾ? ಯಾಕಂತ ಹೇಳಿದ್ರೆ ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಪರಿಚಯವನ್ನ ನೀಡ್ಬೇಕಾದ್ರೆ ನಾನು ನಿಮಗೆ ಹೇಳಿದ್ದೆ, ಈ ತ್ರಿಕೋನಮಿತಿ ಅಂತಕ್ಕಂಥದ್ದು ತ್ರಿಭುಜದ ಕೋನ ಮತ್ತು ಬಾಹುಗಳ ನಡುವಿನ ಸಂಬಂಧವನ್ನ ಕೊಡುವಂತಹ ಒಂದು ಗಣಿತದ ಮಾಧ್ಯಮ ಅಂತ ಹೇಳಿ, ಹೌದಾ? ಸೊ ಹಾಗಾದ್ರೆ ಇಲ್ಲಿ ಕಾಟ್ ಎ ಅಂತಕ್ಕಂಥದ್ದನ್ನ ನಾವೇನಂತ ಹೇಳಿ ಡಿಫೈನ್ ಮಾಡ್ಬೋದು? ಕಾಟ್ ಎ ಅನ್ನೋದು ನೋಡಿ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳ ನಡುವಿನ ಸಂಬಂಧ ಅಥವಾ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳ ಅನುಪಾತವನ್ನ ನಾವು ಕಾಟ್ ತ್ರಿಕೋನಮಿತಿಯಿಂದ ಸೂಚಿಸ್ತೀವಿ. ಹಾಗಂತ ಹೇಳೋದಾದ್ರೆ ಕಾಟ್ ಎ ಅಂದ್ರೆ ಏನು? ಎಗೆ ಸಂಬಂಧಪಟ್ಟಂತೆ, ಕೋನ್ ಎಗೆ ಸಂಬಂಧಪಟ್ಟಂತೆ ಕೋನ್ ಎದ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುವಿನ ಅನುಪಾತ, ಹೌದಾ? ಸೊ ಅವ್ರು ಹೇಳ್ತಿದ್ದಾರೆ ಕಾಟ್ ಎ ಅನ್ನೋದು ಕಾಟ್ ಮತ್ತು ಎಗಳ ಗುಣಲಬ್ಧ ಅಂತ ಹೇಳಿ, ಇದು ಬೀಜಗಣಿತ ಅಲ್ಲ, ಹೌದಾ? ಸೊ ಇದು ತ್ರಿಕೋನಮಿತಿ. ಕಾಟ್ ಎ ಅನ್ನೋದು ಎಗೆ ಸಂಬಂಧಪಟ್ಟಂತೆ ಅದರ ಒಂದು ಅನುಪಾತ ಹೊರತಾಗಿ ಅದು ಗುಣಲಬ್ಧ ಅಲ್ಲ. ಸೊ ಹಾಗಾಗಿ ಈ ವಾಕ್ಯ ಕೂಡ ತಪ್ಪು. ಓಕೆ, ಮುಂದಿನ ಪ್ರಶ್ನೆ, ಟೀಟಾದ ಒಂದು ಬೆಲೆಗೆ sine theta is equal to 4/3. See, sine theta is equal to 4/3. Sine ಟೀಟಾದ ಸೂತ್ರವನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಏನು? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. Okay, sine theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ತ್ರಿಭುಜದ ಮೂರು ಬಾಹುಗಳಲ್ಲಿ ವಿಕರ್ಣನೇ ದೊಡ್ಡದಾಗಿರುವಂತಹ ಬಾಹು ಆಗಿರ್ಬೇಕು. ಆದ್ರೆ ನೋಡಿ ಇಲ್ಲಿ ಅಭಿಮುಖ ಬಾಹು 4, ವಿಕರ್ಣ 3, ಇದು ಸಾಧ್ಯನಾ? ವಿಕರ್ಣ ಅಭಿಮುಖ ಬಾಹುವಿನಿಗಿಂತ ಚಿಕ್ಕದಾಗಿರಬಹುದಾ? ಸಾಧ್ಯನೇ ಇಲ್ಲ. ಯಾಕಂದ್ರೆ ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹು ಅಂತ ಹೇಳಿದ್ರೇನೆ ಅದು ವಿಕರ್ಣ, ಹೌದಾ? ಸೊ ಹಾಗಾಗಿ ವಿಕರ್ಣ ಅಭಿಮುಖ ಬಾಹುವಿಗಿಂತಲೂ ಚಿಕ್ಕದಾಗಿದೆ ಅನ್ನೋದೇ ತಪ್ಪು. ಸೊ ಹಾಗಾಗಿ ಈ ರೀತಿ ಸೈನ್ ಒಂದು ಇದೆ ಅನ್ನೋದೇ ತಪ್ಪು. ಸೊ ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪು.
ಹೌದಾ? ಸೊ ಇಲ್ಲಿಗೆ ನಮ್ಮ ಮೊದಲನೇ ಅಭ್ಯಾಸ, ತ್ರಿಕೋನಮಿತಿ ಪ್ರಸ್ತಾವನೆಯ ಮೊದಲನೇ ಅಭ್ಯಾಸ ಅಂತ್ಯವಾಗುತ್ತೆ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆಯ ಎರಡನೇ ಅಭ್ಯಾಸವನ್ನ ಶುರು ಮಾಡ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್. ಯಾಕ?